Audio Jungle.
Mallikarjun ಅವರಿಗೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ. ಪ್ರಭಕ್ಕ, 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 ಪ್ರಭಕ್ಕ.
ಇರ್ಬೋದು, ಶಾಮನೂರ್ ಅಜ್ಜ ಅವರದ ಶ್ರಮ ಇರ್ಬೋದು, ಇವತ್ತು ಪ್ರಭಾಕರ್ ಅವ್ರು ಗೆದ್ದಿದ್ದಾರೆ. ಇದು ನಮ್ಗೆಲ್ಲರಿಗೂ ಹರ್ಷ ಉಂಟು ಮಾಡಿದೆ. ಧನ್ಯವಾದಗಳು.
ಇದು ನಮ್ಗೆಲ್ಲ ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಯಾಕಂದ್ರೆ ಫಸ್ಟ್ ಫಸ್ಟ್ ನಮ್ಮ ಕಾಂಗ್ರೆಸ್ ಒಬ್ಬ ಲೇಡಿಯಾಗಿ ನಮ್ಮ ಮೇಡಮ್, ಮನೆ ಮಗಳು, ಮನೆ ಸೊಸೆ, ಸೊಸೆ ಸಂದ ಸೌಭಾಗ್ಯ ಇವತ್ತು MP cup ನಮ್ದೇ ಆಗಿದೆ. ಎಲ್ಲ ಇವತ್ತು ದಾವಣಗೆರೆಯಲ್ಲಿ ಹಬ್ಬದ ವಾತಾವರಣ, ಹೆಮ್ಮೆಯಿಂದ ಬಿಗಿತಾ ಇದ್ದೀವಿ ಇವತ್ತು ನಾವು. ಎಲ್ಲರೂ ಕಷ್ಟಪಟ್ಟು ಕಾರ್ಯಕರ್ತರು ಕೆಲಸ ಮಾಡೋದಕ್ಕೂ ಒಂದು ಸಾರ್ಥಕ ಆಯ್ತು. ನಾವು ಇವತ್ತು ನಮ್ಗೆ ಜಯಬೇರಿ ಅಲ್ಲದೆ ವರುಣ ದೇವನು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮಳೆ ಬರ್ತಾ ಇದೆ, ಎಲ್ಲ ಒಳ್ಳೆ ಆಶೀರ್ವಾದ ಆಗಿದೆ. 25 ವರ್ಷದಿಂದ ನಾನೇ ಅಂತ ಮೆರಿತಿದ್ದವ್ರಿಗೆ ಸೊಕ್ಕು ಮುರಿದಿದೆ ಇವತ್ತು. ನಮ್ ಪ್ರಭಾ ಮೇಡಮ್ ಯಾರು ಅನ್ನೋ ತೋರ್ಸ್ಕೊಟ್ರು.
ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ.
ಜೈ!
ಪ್ರಭಕ್ಕ, ಪ್ರಭಕ್ಕ.
ಈ ಬಾರಿ ಪ್ರಭಕ್ಕ.
ಪ್ರಭಕ್ಕ, ಪ್ರಭಕ್ಕ.
ಈ ಬಾರಿ ಪ್ರಭಕ್ಕ.
ಪ್ರಭಕ್ಕ, ಪ್ರಭಕ್ಕ.
ಈ ಬಾರಿ ಪ್ರಭಕ್ಕ.
ಎಸ್ ಮಲ್ಲಿಕಾರ್ಜುನ್ ಅವ್ರಿಗೆ.
ಜೈ!
ಶಾಮನೂರ್ ಶಿವಶಂಕರಪ್ಪ ಅಪ್ಪಾಜಿಗೆ.
ಜೈ!
जो डिस्ट्रिक्ट के जो जितने भी वोटर्स हैं, उनका सबका शुक्रिया अदा करते हैं। जय हिंद, जय कर्नाटक।
ನಮಸ್ಕಾರ. ಎಲ್ಲ ದಾವಣಗೆರೆ ಡಿಸ್ಟಿಕ್ ಜನತೆಗೆ ನನ್ನ ನಮಸ್ಕಾರಗಳು. ಜಿಲ್ಲಾ ಉಪಾಧ್ಯಕ್ಷ ಆಗಿ ಮೊಹಮ್ಮದ್ ಸಮೀವುಲ್ಲಾ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲ ಡಿಸ್ಟಿಕ್ ಸಂಸ್ಥೆ ನಾಡಿನ ಜನತೆ ಇವತ್ತು ಓಟ್ ಹಾಕಿ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲ್ಲಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಮೇಡಮ್ ಏನು ಈ ಜನಗಳಿಗೆ ಸೇವೆ ಸಲ್ಲಿಸಿದ್ದಾರೆ, ಅದರಿಂದ ನಮ್ಮ ಮೇಡಮ್ ಗೆದ್ದಿದ್ದಾರೆ. 25 ವರ್ಷದ ನಂತರ ದಾವಣಗೆರೆಯಲ್ಲಿ ಡಿಸ್ಟಿಕ್ನಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಅಂದ್ರೆ ಇದಕ್ಕೆ ಕಷ್ಟಪಟ್ಟಿದೆ ಅಂದ್ರೆ ನಮ್ಮ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಏನು ಕಷ್ಟಪಟ್ಟಿದ್ದಾರೆ, ಇವತ್ತು ಫಲ ನಮಗೆ ಸಿಕ್ಕಿದೆ. ಆ ಫಲದಿಂದ ಈ ಡಿಸ್ಟಿಕ್ನಲ್ಲಿ ಜನತೆಗೆ ನಮ್ಮ ಮೇಡಮ್ ಫಲ ಕೊಡ್ತಾರಂತ ನಮಗೆ ಪೂರ್ತಿ ಗ್ಯಾರಂಟಿ ಇದೆ. ಇನ್ಮೇಲೆ ಯಾವುದೇ IT BT company ಆಗಲಿ, ಏನೇ ಆಗಲಿ, ಜನಗಳಿಗೆ ಕೆಲಸ ಆಗಲಿ, ನಮ್ಮ ಮೇಡಮ್ ಕೊಡ್ತೀನಂತ ನಮ್ಮ ಭರವಸೆ ಕೊಟ್ಟಿದ್ದಾರೆ. ಇದರಿಂದ ನಾವು ಮೇಡಮಿಗೆ ಇವತ್ತು ಗೆಲ್ಸಿದ್ದೀವಿ. ಎಲ್ಲ ದಾವಣಗೆರೆ ಡಿಸ್ಟಿಕ್ನ ಜನತೆ ಗೆಲ್ಸಿದ್ದಾರೆ. ಎಲ್ಲ MLA ಆಗಲಿ, ಎಲ್ಲ ಕಾರ್ಪೊರೇಟರ್ ಆಗಲಿ, ಎಲ್ಲ ಬ್ಲಾಕ್ ಅಧ್ಯಕ್ಷರಾಗಲಿ, ಎಲ್ಲ ಡಿಸ್ಟಿಕ್ನಾಗೆ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ದಾವಣಗೆರೆ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್ ಆಗಿ ಮೊಹಮ್ಮದ್ ಸಮೀವುಲ್ಲಾ ಮಾತಾಡ್ತೇನೆ. ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಮೊದಲನೇದಾಗಿ ದಾವಣಗೆರೆ ಜನತೆಗೆ ಶುಭಾಶಯಗಳನ್ನ ಹೇಳ್ತಿದ್ದೀನಿ. ಯಾಕಪ್ಪ ಅಂದ್ರೆ 25 ವರ್ಷಗಳಿಂದ ಎಲ್ಲ ನೊಂದು ಜನಗಳು ಇವತ್ತು ಅವರೆಲ್ಲರೂ ಗಟ್ಟಿ ಮನಸ್ಸಿನಿಂದ ಇವತ್ತು ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಭಾರಿ ಬಹುಮತದಿಂದ ಗೆಲ್ಲಿಸಿದ್ದಾರೆ. ಅದರ ಜೊತೆಗೆ ಅವ್ರೇನು SS trust ಇಂದ ಏನು ಪಬ್ಲಿಕ್ ಕೆಲಸ ಮಾಡಿದ್ರು, ಉಚಿತ ಆರೋಗ್ಯ ಶಿಬಿರಗಳನ್ನು ಮಾಡಿದ್ರು, ಅದು ಪ್ಲಸ್ ಪಾಯಿಂಟ್ ಆಯ್ತು. ಅದರ ಜೊತೆಗೆ SS Mallikarjun ಅವರು ನಗರ ಅಭಿವೃದ್ಧಿ ಅಧಿಕಾರಿಗಳು ಅವರ ಕೆಲಸಗಳು ಇದಕ್ಕೆ ಆಡೋದು, ಆಮೇಲೆ ಶಾಮನೂರು ಶಿವಶಂಕರಪ್ಪಾಜಿ ಅವರು ಮಾಡಿದಂತ ಕೆಲಸಗಳು, ಅದರ ಜೊತೆಗೆ ನಮ್ಮ ಸಿದ್ದರಾಮಯ್ಯರು ಏನ್ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ರಲ್ಲ, ಅದು ಸಹ ಇದು ಪ್ಲಸ್ ಪಾಯಿಂಟ್ ಆಗಿ, ಅದರ ಜೊತೆಗೆ ಮೇಡಮ್ ಅವರು ಇವತ್ತು ಏನು ನಮಗೆ ಬಡ ಜನತೆಗೆ ಯಾವುದೇ ಒಂದು ಆರೋಗ್ಯ ಆಗಲಿ, ಮಹಿಳೆಯರಿಗೆ ಹೆಚ್ಚಿನ ಒಂದು ಸ್ಥಾನಮಾನ ಜೊತೆಗೆ ಆರೋಗ್ಯದ ಬಗ್ಗೆ ಕೇರ್ ತಗೊಂಡ್ರು, ಅವೆಲ್ಲವೂ ಪ್ಲಸ್ ಪಾಯಿಂಟ್ ಆಗಿ ಇವತ್ತು ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ಲಕ್ಕೆ ಸಾಧ್ಯ. ಇದನ್ನು ಗೆಲ್ಲಿಸಿದಂತ ದಾವಣಗೆರೆಯ ಜಿಲ್ಲಾ ಎಲ್ಲಾ ಮತದಾರರಿಗೆ ವಂದಿಸುತ್ತಾ, ಅವರ ಪಾದಗಳಿಗೆ ವಂದಿಸುತ್ತಾ ನನ್ನ ನಮಸ್ಕಾರಗಳನ್ನು ಹೇಳ್ತಿದ್ದೀನಿ. ಡೋಲಿ ಚಂದ್ರು, ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷ.